ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೂಡ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮಿಯ ಸಾವಾಗಿದೆ ಎಂಬುದನ್ನು ಮೇಲ್ನೋಟಕ್ಕೆ ಖಚಿತಪಡಿಸಲಾಗುತ್ತಿದೆ. ಅದರ ಜೊತೆಗೆ ಈಗಾಗಲೇ ಕೀರ್ತಿಯ ಪಾತ್ರವನ್ನು ಮೇಲ್ನೋಟಕ್ಕೆ ಈಗಾಗಲೇ ಇಲ್ಲದಂತೆ ಮಾಡಿದ್ದು ಮತ್ತು ಅದನ್ನು ತೆರೆ ಮೇಲೆ ತರುವ ಎಲ್ಲ ರೀತಿಯ ಪ್ರಯತ್ನಗಳು ಮಾಡಿದ್ದಾರೆ. ಇದರ ಜೊತೆಗೆ ಕೀರ್ತಿಯ ಪಾತ್ರಧಾರಿಯ ಎರಡು ಪಾತ್ರದಲ್ಲಿ ಇರುವಂತೆ ತೋರಿಸುತ್ತಿದ್ದಾರೆ ಸ್ನೇಹಿತರೆ. ಇದರ ಜೊತೆಗೆ ಈಗಾಗಲೇ ಕಾವೇರಿಯ ವಿಚಾರದಲ್ಲಿ ಜೈಲಿಗೆ ಸೇರಿರುವ ಕಾವೇರಿಯನ್ನು ಅಲ್ಲಿಗೆ ಬಂದಿರುವಂತಹ ಲಾಯರ್ ಅವರು ಕೇಳುತ್ತಿದ್ದಾರೆ, ಕಾವೇರಿಯವರೇ, ನನಗೆ ನೀವು ಎಲ್ಲ ರೀತಿಯ ಸತ್ಯಗಳನ್ನು ಹೇಳಬೇಕು, ಏಕೆಂದರೆ ನಾನು ಕೋರ್ಟಿನಲ್ಲಿ ವಾದ ಮಾಡುವುದು ನಾನು ಸತ್ಯ ಮತ್ತು ಸುಳ್ಳಿನ ನಡುವಿನ ವ್ಯತ್ಯಾಸವನ್ನು ಅರಿತು ನನಗೆ ವಾದ ಮಾಡಲು ಸರಿಯಾಗುತ್ತದೆ. ಪ್ಲೀಸ್ ಇದನ್ನು ದಯವಿಟ್ಟು ನಮಗೆ ಹೇಳಿ, ನೀವು ಎಲ್ಲ ರೀತಿಯಲ್ಲೂ ಕೂಡ ನೀವು ಒಂದೇ ರೀತಿ ಇರಬೇಡಿ, ನನ್ನ ಹತ್ರ ಓಪನ್ ಆಗಿ ಮಾತಾಡಿ ಅಂತ ಹೇಳ್ತಾರೆ ಅಲ್ಲಿ ಅಲ್ಲಿನ ಲಾಯರು. ಮತ್ತೊಂದು ಕಡೆ ಈಗಾಗಲೇ ಕೀರ್ತಿಯ ಮನೆಗೆ ಬಂದಿರುವ ವೈಷ್ಣವ್, ನಾನು ಎಲ್ಲವನ್ನ ಕಳೆದುಕೊಂಡಿದ್ದೇನೆ ಆಂಟಿ, ನಾನು ಕೀರ್ತಿ ಮತ್ತು ಕೀರ್ತಿಯ ಪ್ರೀತಿಯನ್ನು ಕೂಡ ಕಳೆದುಕೊಂಡೆ, ನಂತರ ನನ್ನ ಹೆಂಡತಿಯನ್ನು ಕೂಡ ನಾನು ಕಳೆದುಕೊಂಡೆ, ಈಗಾಗಲೇ ನನ್ನ ಅಮ್ಮ ಜೈಲಿನಲ್ಲಿದ್ದಾರೆ, ಅವರಿಗೆ ನೀವು ನಿಮ್ಮಿಂದಾಗಿ ನನಗೆ ಸ್ವಲ್ಪ ಹೆಲ್ಪ್ ಆದರೆ ನಮ್ಮ ಅಮ್ಮ ಹೊರಗಡೆ ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಕೀರ್ತಿಯ ಅಮ್ಮ ಹೇಳ್ತಾರೆ, ಏನು ವೈಷ್ಣವ್, ನೀನು ಈಗಾಗಲೇ ನಿಮ್ಮ ಅಮ್ಮ ಮಾಡಿರುವುದು ಎಲ್ಲವೂ ಸಾಕಾಗಿದೆ ಮತ್ತು ಅದನ್ನು ನೀನು ಎಲ್ಲೂ ಕೂಡ ನೀನು ಹೇಳಿಕೊಳ್ಳುತ್ತಿಲ್ಲ ಮತ್ತು ಇದರ ವಿಚಾರವಾಗಿ ನಾವು ಸಾಕಷ್ಟು ನೋವನ್ನು ಅನುಭವಿಸಿದ್ದೇವೆ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಈ ರೀತಿ ತೊಂದರೆ ಕೊಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಈಗಾಗಲೇ ಅವರನ್ನು ಕೈಯನ್ನು ಮುಗಿದು ವೈಷ್ಣವ್ ಕೇಳ್ತಾನೆ, ಪ್ಲೀಸ್ ಇದೊಂದು ಸರಿ ನನಗೆ ಹೆಲ್ಪ್ ಮಾಡಿ ಆಂಟಿ ಅಂತ ಬೇಡಿಕೊಳ್ತಾನೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಮತ್ತು ಅಲ್ಲಿರುವಂತಹ ಕೀರ್ತಿಯ ಪಾತ್ರಧಾರಿಯು ವೈಷ್ಣವನ್ನ ಕೂಡ ತಪ್ಕೊಳ್ತಾಳೆ. ಮತ್ತೊಂದು ಕಡೆ ಜೈಲಿನಲ್ಲಿ ಎಲ್ಲ ರೀತಿಯ ಸತ್ಯಗಳನ್ನು ನಾನು ಹೇಳುತ್ತೇನೆ ಅಂತ ಲಾಯರ್ಗೆ ಹೇಳ್ತಾರೆ. ಅಂದರೆ ಕಾವೇರಿ ಈಗಾಗಲೇ ನಾನು ಇದೇ ವಿಚಾರವಾಗಿ ನಾವು ಒಂದು ಬೆಟ್ಟಕ್ಕೆ ಹೋಗಿದ್ದೆವು, ಆ ಬೆಟ್ಟದ ಮೇಲಿಂದ ಇಬ್ಬರು ಕೂಡ ನನಗೆ ಕೀರ್ತಿಯಿಂದ ತುಂಬ ತೊಂದರೆಗಳು ಆಗುತ್ತಿತ್ತು, ಅದರಿಂದಾಗಿ ನಾನು ಅವಳು ಅವಳನ್ನು ಹಿಂದೆಯಿಂದ ಬಂದು ಹೋಗುವಂತೆ ಮಾಡಿದೆ ಮತ್ತು ನನ್ನನ್ನು ಕಾಪಾಡೋಕ್ಕೆ ಬಂದಳು, ನಾನು ಕೈ ಹಿಡಿದು ಕೆಳಗಡೆ ತಳ್ಳಿಬಿಟ್ಟೆ ಅಂತ ಈಗಾಗಲೇ ಲಾಯರ್ಗೆ ಹೇಳುತ್ತಿದ್ದಾಳೆ. ಆದರೆ ಇದನ್ನು ಲಾಯರ್ ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಮತ್ತು ಈ ಕೀರ್ತಿಯ ವಿಚಾರ ಮುಗೀತು, ನಂತರ ಈ ಲಕ್ಷ್ಮಿಯ ವಿಚಾರದಲ್ಲಿ ಏನು ಮಾಡಿದ್ರಿ ಅಂತ ಹೇಳುವ ಸಂದರ್ಭದಲ್ಲಿ ಹಾಗೆ ಹೇಳ್ತಾರೆ ಲಾಯರು, ನಿಮ್ಮ ಮಗ ನಿಮ್ಮನ್ನು ಎಷ್ಟೊಂದು ನಂಬಿದ್ದಾರೆ ಮತ್ತು ನಿಮ್ಮ ಮಗನ ವಿಚಾರದಲ್ಲಿ ನಿಮ್ಮ ನಿಲುವೇನು ಮತ್ತು ನಿಮ್ಮ ಮಗ ಯಾವೆಲ್ಲ ರೀತಿಯ ರೀ ಈಗ ತೊಂದರೆಗಳನ್ನು ಅನುಭವಿಸ್ತಿದ್ದಾರೆ ಮತ್ತು ಎಲ್ಲರನ್ನು ಕೂಡ ಕಾಲನ್ನು ಕೂಡ ಕೈ ಕಟ್ಟುತ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೌದು, ನನ್ನ ಪುಟ್ಟ ನನ್ನಿಂದಾಗಿ ಹಲವಾರು ರೀತಿಯ ತೊಂದರೆಗಳನ್ನು ಕೂಡ ಅನುಭವಿಸ್ತಿದ್ದಾನೆ ಮತ್ತು ಇದೆಲ್ಲ ಮಾಡಿದ್ದು ಅವನಿಗೋಸ್ಕರನೇ ಅಂತ ಹೇಳ್ತಾಳೆ. ಇದರಿಂದಾಗಿ ಕೂಡ ಲಾಯರ್ ಕೂಡ ತುಂಬ ಶಾಕ್ ಆಗ್ತಾರೆ ಸ್ನೇಹಿತರೆ. ಇದೇ ವಿಚಾರದಲ್ಲಿ ಮುಂದಿನ ವಿಚಾರವನ್ನು ಹೇಗೆ ಹೇಳ್ತಾರೆ ಮತ್ತು ಇದನ್ನು ಈಗಾಗಲೇ ಕೀರ್ತಿಯ ವಿಚಾರದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳನ್ನು ತರಲಾಗಿದೆ ಮತ್ತು ಕೀರ್ತಿಯ ನಾಟಕ ಮಾಡ್ತಿದ್ದಾಳ ಅಥವಾ ದ್ವಿತೀಯ ಪಾತ್ರದಲ್ಲಿ ಇದ್ದರ ಅಥವಾ ಈಗ ಲಕ್ಷ್ಮಿ ಮುಂದೆ ದಿನ ದಿನಗಳಲ್ಲಿ ಬರ್ತಾರೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇಲ್ಲಿಯ ವಿಡಿಯೋ ನೋಡಿದ್ದಕ್ಕೆ ನಮಗೆ ದ ನಿಮಗೆ ಧನ್ಯವಾದಗಳು.